Twenty two model ಇದೆ.
Twenty two model ರೀ.
Twenty two model.
ಹಾ ರೀ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಫಸ್ಟ್ ಓನರ್ ಗಾಡಿ ಇದೆ.
ಹಾ ರೀ.
ಬರೀ ಅರವತ್ತೈದು ಸಾವಿರ ರನ್ ಆಗಿದೆ ಸರ್.
ಬರೀ ಅರವತ್ತೈದು ಸಾವಿರ ರೀ.
Twenty two model.
Twenty two model, two thousand twenty two model ಸ್ನೇಹಿತರೆ ಇದು.
ಫಸ್ಟ್ ಓನರ್ ಗಾಡಿ ಇದೆ.
ಫಸ್ಟ್ ಓನರ್ ಗಾಡಿ. ಇಂಟೀರಿಯರ್ ನೋಡ್ರಿ, ತುಂಬ ಪಾಶ್ ಐತಿ. ಓಕೆ.
ಸೆಲೇರಿಯೋ ರೀ sir.
Celerio.
Celerio twenty twenty model ಇದೆ ರೀ ಇದು.
Twenty twenty model. Okay, ನೋಡಿ ಸ್ನೇಹಿತರೆ, ಇದು ನೋಡ್ರಿ vinayak cars ನೋಡ್ರಿ. ಕಾರ್ಗಳ ಸೇಲಿಂಗ್ ಬೈಯಿಂಗ್ ಎರಡು ನಡೀತಾವ ಇಲ್ಲಿ ಸ್ನೇಹಿತರೆ. ನೋಡೋಣ ಇವ್ರ ಕಡೆ ಏನೇನೈತಲ್ಲ. ಫಸ್ಟ್ ಒಂದು vinayak motors ಮಾಡಿದಲ್ಲ, ಅವ್ರದೇ ಇದು ಇನ್ನೊಂದು ಬ್ರಾಂಚ್. ಇದ ಧಾರವಾಡ ಕಡೆಯಿಂದ ಬರೋ ರೋಡ್, ಇದ Hubli ಕಡೆ ಹೋಗೋ ರೋಡ್ ಇಲ್ಲ ಐತಿ. ಸರ್, ನಿಮ್ಮ ಹೆಸರೇನ್ರಿ?
ರಾಜೇಶ್ ಅಂತ.
ರಾಜೇಶ್.
ರಾಜೇಶ್.
ಓಕೆ, ನೀವು ಇಲ್ಲೇ ಕೆಲಸ ಮಾಡ್ತೀರಿ vinayak motors ಒಳಗ್ರಿ. ಓಕೆ, ಈಗ ಫಸ್ಟ್ ನಮ್ಗೆ ಯಾವ ಗಾಡಿ ತೋರ್ಸಾತೀರಿ ನೀವು?
ಎಕ್ಸೆಲ್ ಸಿಕ್ಸ್.
ಹಾ ಸರ್.
ಎಕ್ಸೆಲ್ ಸಿಕ್ಸ್ ಅಂತ.
ಹಾ ರೀ.
ಇದು ಟ್ವೆಂಟಿ ಟೂ ಮಾಡಲ್ ಇದೆ.
ಟ್ವೆಂಟಿ ಟೂ ಮಾಡಲ್ ರೀ.
Twenty two model.
ಹಾ ರೀ.
ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಹತ್ತು ಎಂಬತ್ತರಲ್ಲಿ ಕೊಡ್ತಿದ್ದೀವಿ.
ಆಕೈತ್ರಿ, ನೆಗೋಷಿಯಬಲ್ನು ಆಕೈತೆ ಸರ್. ಓಕೆ, ಆಮೇಲೆ ಡೀಸೆಲ್ ಏನ್ ಪೆಟ್ರೋಲ್ ರೀ?
ಪೆಟ್ರೋಲ್ ರೀ sir.
Petrol.
Pure petrol.
Owner ರೀ?
Owner first owner sir.
Okay ಸ್ನೇಹಿತರೆ, ನೋಡ್ರಿ, ಎಕ್ದಮ್ ಮಸ್ತ್ ಗಾಡಿ ಐತಿ. ಕಲರ್ ವೈಟ್ ಐತಿ. ಓಕೆ, ಇಂಟೀರಿಯರ್ ನೋಡ್ರಿ, ಇಲ್ಲಿ ಹಿಂಗ್ ಐತಿ ಇಂಟೀರಿಯರ್. ಪಾಶ್ ಐತಿ ಗಾಡಿ ಎಕ್ದಮ್. ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಇದು
ಯಾವ್ದ್ರಿ ಇದ?
Hyundai I twenty.
ಸ್ನೇಹಿತರೆ, ಇದು ನೋಡ್ರಿ Hyundai I twenty.
Hyundai I twenty Active ಅಂತ ಹೇಳಿ.
Active ಅಂತ ಹೇಳಿ. ಮಾಡಲ್ ರೀ?
ಮಾಡಲ್ ಸಿಕ್ಸ್ಟೀನ್ ಮಾಡಲ್ ಇದೆ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ರೀ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ರೀ.
ಹಾ ರೀ.
ಫಸ್ಟ್ ಓನರ್ ಗಾಡಿ ಇದೆ.
ಹಾ ರೀ.
ಬರೀ ಅರವತ್ತೈದು ಸಾವಿರ ರನ್ ಆಗಿದೆ ಸರ್.
ಬರೀ ಅರವತ್ತೈದು ಸಾವಿರ ರೀ.
ಅರವತ್ತೈದು ಸಾವಿರ ರನ್ ಆಗಿದೆ.
ಓಕೆ, ಪೆಟ್ರೋಲ್ ಅಂಡ್ ಡೀಸೆಲ್ ರೀ ಇದು?
ಇದು ಪೆಟ್ರೋಲ್.
ಓಕೆ, ಗಾಡಿ ನೋಡಿ ಸ್ನೇಹಿತರೆ, ಎಕ್ದಮ್ ಮಸ್ತ್ ಐತಿ, ಫಾಸ್ಟ್ ಐತಿ, ಗುಡ್ ಕಂಡೀಷನ್ ಐತಿ.
ಡೀಸೆಲ್ ಇದು.
ಗುಡ್ ಕಂಡೀಷನ್ ನೋಡ್ರಿ. ಇಂಟೀರಿಯರ್ ಎಕ್ದಮ್ ಪದ್ಧತಿ ಐತಿ. Okay, diesel engine.
Diesel.
Okay, ನೋಡ್ರಿ ಹಿಂಗ್ ಕಾಣ್ತೈತಿ ನೋಡ್ರಿ ಸ್ನೇಹಿತರೆ.
ಅರವತ್ತೈದು ಸಾವಿರ ರನ್ ಆಗಿದೆ.
ಬರೀ ಅರವತ್ತೈದು ಸಾವಿರ ರನ್ ಆಗೈತಿ. ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಎರ್ಟಿಗಾ.
ನೋಡ್ರಿ, ಯಾವ್ದ್ರಿ ಇದ?
ಎರ್ಟಿಗಾ ರೀ.
ಎರ್ಟಿಗಾ ನೋಡಿ ಸ್ನೇಹಿತರೆ, ಎರ್ಟಿಗಾ. ಓಕೆ, ಹೇಳ್ರಿ ಸರ್ ಇದ್ರದ್ದು.
ಇದು ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ ರೀ. ಹಾ ರೀ.
ಪೆಟ್ರೋಲ್ ಇಂಜಿನ್.
ಪೆಟ್ರೋಲ್ ಎಂಜಿನ್ ನೋಡಿ ಸ್ನೇಹಿತರೆ.
ಫಸ್ಟ್ ಓನರ್ ಇದೆ.
First owner.
Price ಹತ್ತು ಎಂಬತ್ತು ಸರ್.
ಹತ್ತು ಎಂಬತ್ತು. ಓಕೆ, ಇನ್ನೂ ನೆಗೋಷಿಯಬಲ್ ಆಗ್ತೈತಿ ಹೆಚ್ಚು ಕಡಿಮೆ.
ನೆಗೋಷಿಯಬಲ್ ಆಕೈತೆ.
ಓಕೆ, ನೆಕ್ಸ್ಟ್ ರೀ. ನೆಕ್ಸ್ಟ್ ಗಾಡಿ
ಇನ್ನೊಂದು
ಎಲ್ಲ ಐತ್ರಿ ನೆಕ್ಸ್ಟ್? ಓಕೆ, ಯಾವ ತೋರಿಸ್ತೀರಿ ಈಗ ನೆಕ್ಸ್ಟ್?
ಇನ್ನೊಂದು ಎರ್ಟಿಗಾ ಇದೆ ಸರ್ ಇದು.
ಸ್ನೇಹಿತರೆ, ಇನ್ನೊಂದು ಎರ್ಟಿಗಾ ಐತಂತ, ಎರ್ಟಿಗಾ ನೋಡೋಣ ಬರ್ರಿ. ಓಕೆ.
ಇದು ಮರೂನ್ ರೆಡ್ ಎರ್ಟಿಗಾ ಇದೆ sir.
Maroon red Ertiga. Okay, ಕಲರ್ ಸೂಪರ್ ಐತಿ ನೋಡ್ರಿ ಇದು. ಓಕೆ.
ಇದು ಟ್ವೆಂಟಿ ಮಾಡಲ್ ಇದೆ.
ಟೂ ತೌಸಂಡ್ ಟ್ವೆಂಟಿ ಮಾಡಲ್ ರೀ. Okay.
Twenty two model.
Twenty two model, two thousand twenty two model ಸ್ನೇಹಿತರೆ ಇದು.
ಫಸ್ಟ್ ಓನರ್ ಗಾಡಿ ಇದೆ.
ಫಸ್ಟ್ ಓನರ್ ಗಾಡಿ.
ಹತ್ತು ತೊಂಬತ್ತು ಹೇಳ್ತಾರೆ.
ಹತ್ತು ತೊಂಬತ್ತು ಹೇಳತ್ತಾರ, ಇನ್ನೂ ನೆಗೋಷಿಯಬಲ್ ಆಗ್ತೈತಿ ಬೇಟೆ ಕೇಳಿ.
ನೆಗೋಷಿಯಬಲ್.
ಓಕೆ, ನೋಡಿ ಸ್ನೇಹಿತರೆ, ಗಾಡಿ ಮಾತ್ರ ಎಕ್ದಮ್ ಜಬರ್ದಸ್ತ್ ಐತಿ. ಕಲರ್ ನೋಡ್ರಿ, ಒಳಗೆ Interior ಎಕ್ದಮ್ ಪಾಶ್ ಐತಿ.
Maroon red.
Engine?
Engine petrol C N G ರೀ.
Petrol, okay.
Petrol C N G ಇದೆ.
ಸಿ ಎನ್ ಜಿನೂ ಐತ್ರಿ ಸ್ನೇಹಿತರೆ, ಪೆಟ್ರೋಲ್ ಮತ್ತು ಸಿ ಎನ್ ಜಿನೂ ಐತೆ ಅಂತ ನೋಡ್ರಿ.
ಹೌದು.
ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಗಾಡಿ I twenty ರೀ ಸರ್.
ಸ್ನೇಹಿತರೆ, ಇಲ್ಲೊಂದು I twenty ಐತಿ ನೋಡ್ರಿ. ಇದ್ರದ್ದು ಮಾಡಲ್ ಸರ್ I twenty?
Nineteen model ರೀ ಸರ್.
ಇದು nineteen model.
Nineteen model.
Okay ಸ್ನೇಹಿತರೆ, Nineteen model ನೋಡ್ರಿ ಇದು.
Nineteen model.
Nineteen nineteen model, single owner. ಹೇಳ್ರಿ sir.
Seven ninety ಹೇಳ್ತಾರೆ sir.
Seven ninety, single owner.
Single owner.
Engine ರೀ?
ಡೀಸೆಲ್ ರೀ ಸರ್.
ಡೀಸೆಲ್ ಎಂಜಿನ್ ಸ್ನೇಹಿತರೆ, ಡೀಸೆಲ್ ಎಂಜಿನ್ ಅಂತ ನೋಡ್ರಿ. ಗಾಡಿ ಮಾತ್ರ ಎಕ್ದಮ್ ಮಸ್ತ್ ಐತಿ, ಎಲ್ಲೂ ಏನ ಇಲ್ಲ, ಏನಿಲ್ಲ. ಡೀಸೆಲ್ ಎಂಜಿನ್ ನೋಡ್ರಿ. ಒಳಗೆ ಇಂಟೀರಿಯರ್ ಹಿಂಗೈತಿ, ಎಕ್ದಮ್ ಪಾಶ್ ಐತಿ ಇಂಟೀರಿಯರ್. ನೋಡ್ರಿ, ಇಂಟೀರಿಯರ್ ನೋಡ್ರಿ, ಎಕ್ದಮ್ ಪಾಶ್ ಐತಿ. ಓಕೆ, ಡೀಸೆಲ್ ಎಂಜಿನ್ ಗಾಡಿ ಸಿಗೋದು ಕಡಿಮೆ ಆಗ್ಯಾವ್ರಿ ಈಗ.
ಹೌದು ರೀ ಸರ್.
ನೆಕ್ಸ್ಟ್ ರೀ.
ನೆಕ್ಸ್ಟ್ ಸೆಲೇರಿಯೋ ರೀ sir.
Celerio.
Celerio twenty twenty model ಇದೆ ರೀ ಇದು.
Twenty twenty model, okay. ನೋಡಿ ಸ್ನೇಹಿತರೆ.
ಫಸ್ಟ್ ಓನರ್ ಇದೆ ರೀ ಇದು.
ಹಾ ರೀ.
ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈವ್ ಏಯ್ಟಿ ಹೇಳ್ತಾ ಇದ್ದೀವಿ.
Five eighty.
Negotiable ಆಗಿ.
ಓಕೆ, ಇನ್ನೂ ಕಡಿಮೆ ಆಗ್ತೈತ್ರಿ.
ಆಯ್ತು.
ಎಂಜಿನ್ ರೀ?
Engine petrol engine.
Okay, kilometre ಎಷ್ಟಾಗೈತ್ರಿ ಇದು? ನೋಡ್ರಲ್ಲ ಇಂಟೀರಿಯರ್ ನೋಡಿ ಸ್ನೇಹಿತರೆ, ಗಾಡಿನೂ ಭಾರಿ ಮಸ್ತ್ ಐತಿ.
ಫಿಫ್ಟಿ ಸಿಕ್ಸ್ ಇದೆ.
ಫಿಫ್ಟಿ ಸಿಕ್ಸ್ ರೀ. ಓಕೆ, ಐವತ್ತಾರು ಸಾವಿರ ಕಿಲೋಮೀಟರ್ ಆಗೈತೆ ಅಂತ ನೋಡಿ ಸ್ನೇಹಿತರೆ, ಎಕ್ದಮ್ ಮಸ್ತ್ ಐತಿ ಗಾಡಿ. ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಬೊಲೆರೋ ಒಂದಿದೆ.
ಓಕೆ, ನೆಕ್ಸ್ಟ್ ಬುಲೆರೋ ಕಡೆ ಹೋಗೋಣ್ರಿ. ಓಕೆ, ನೋಡಿ ಸ್ನೇಹಿತರೆ, ಬುಲೇರೋ, ಮಹೇಂದ್ರ ಬುಲೇರೋ, ಎಕ್ದಮ್ ಫಾಸ್ಟ್ ಐತಿ ಗಾಡಿ. ಓಕೆ, ಇದ ಮಾಡಲ್ ಹೇಳ್ರಿ.
ಸರ್, ಎರಡ್ ಸಾವಿರದ ಇಪ್ಪತ್ತು ಸರ್.
ಎರಡ್ ಸಾವಿರದ ಇಪ್ಪತ್ತು ರೀ.
ಹ್ಞೂ, ಮಾಡಲ್ ರೀ.
ಓಕೆ ಓಕೆ.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ರೀ. ಫಾಸ್ಟ್ ಐತಿ ಗಾಡಿ ನೋಡಿ ಸ್ನೇಹಿತರೆ.
ಈ ಪ್ರೈಸ್ ರೀ ಸರ್, ನೈನ್ ಏಯ್ಟಿ ಹೇಳ್ತಾರೆ.
ನೈನ್ ಏಯ್ಟಿ ಹೇಳ್ತಾರೆ.
ನೈನ್ ಏಯ್ಟಿ.
ಓಕೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತ್ರಿ.
ಹೆಚ್ಚು ಕಡಿಮೆ ಆಕೈತೆ.
ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್
ನೆಕ್ಸ್ಟ್ ರೀ.
ಸ್ಕಾರ್ಪಿಯೋ ರೀ ಸರ್.
ಸ್ಕೋ ಸ್ಕಾರ್ಪಿಯೋ ನೋಡಿ ಸ್ನೇಹಿತರೆ ಇದು.
ಸ್ಕಾರ್ಪಿಯೋ ಎನ್.
ನೋಡಿ ನೋಡಿ ಸ್ಕಾರ್ಪಿಯೋ. ಏನ್ ಪ್ರೈಸ್ ಐತೆ ಸರ್ ಇದು?
ಇದು ಹತ್ತೊಂಬತ್ತು ಲಕ್ಷ ಆಯ್ತು.
ಹತ್ತೊಂಬತ್ತು ಲಕ್ಷ ರೀ. ಓಕೆ, ಮಾಡಲ್ ರೀ?
ಇಪ್ಪತ್ತೆರಡು.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ರೀ, ಸಿಂಗಲ್ ಓನರ್.
Single owner.
ನೋಡಿ ಸ್ನೇಹಿತರೆ, ಗಾಡಿ ಎಕ್ದಮ್ ಗುಡ್ ಕಂಡೀಷನ್ ಐತಿ.
ಹ್ಞೂ.
ಇದ್ರದ ಇಂಟೀರಿಯರ್ ನೋಡ್ರಿ, ಇಂಟೀರಿಯರ್ ನೋಡ್ರಿ ಹೆಂಗೈತಿ.
ನೋಡ್ರಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ ಸ್ನೇಹಿತರೆ. ಎಕ್ದಮ್ ಕಡಿಮೆದು ಸಿಗ್ತಾವು, ಹೆಚ್ಚಿಗೆದು ಸಿಗ್ತಾವು. ನಿಮಗೆ ಯಾವ್ದು ಬೇಕು ಅದನ್ನ ನೀವು ತಗೋರಿ. ಆದಷ್ಟು ನಾ ಕಡಿಮೆ ಇದ್ದದನ್ನು ಹುಡುಕಾಡತ್ತೇನೆ ಗಾಡಿಗಳನ್ನ. ಅಲ್ಲಿ ಮಟ ಏನದಾವಲ್ಲ, ಇದು ನಿಮ್ಮ ರೇಂಜ್ ಒಳಗೆ ಬರುವಂತ ರೇಟ್ ಇದ್ರೆ ಇವು ಗಾಡಿಗಳನ್ನ ತಗೊಳಕ್ ಅಡ್ಡಿಲ್ಲ. ಎಕ್ದಮ್ ಮಸ್ತ್ ಗಾಡಿಗಳು ಅದಾವ ನೋಡ್ರಿ, ಎಕ್ದಮ್ ಸೂಪರ್ ಐತಿ. ಓಕೆ, ನೆಕ್ಸ್ಟ್ ರೀ. ಹಾ ರೀ, ಟಾಟಾ ಟಿಯಾಗೋ. ಓಕೆ, ಏನ್ರಿ ಇದ್ರದ್ದು ರೇಟ್?
ಟ್ವೆಂಟಿ ಟೂ ಮಾಡಲ್ ಇದೆ.
Two thousand twenty two model ರೀ.
ಫಸ್ಟ್ ಓನರ್ ಗಾಡಿ.
ಹಾ ರೀ, ಫಸ್ಟ್ ಓನರ್ ಗಾಡಿ. ಓಕೆ, ಇದು ಆಮೇಲೆ ಎಂಜಿನ್?
ಇದು petrol sir.
Petrol engine. Kilometre
Kilometre ಐವತ್ತು ಸಾವಿರ.
ಇಲ್ಲಿ ನೋಡ್ರಲ್ಲ, ಐವತ್ತು ಸಾವಿರ ಆಗೈತಿ ನೋಡಿ ಸ್ನೇಹಿತರೆ. ಗಾಡಿ ಗುಡ್ ಕಂಡೀಷನ್ ಐತಿ. ಇಂಟೀರಿಯರ್ ನೋಡ್ರಿ.
ಪ್ರೈಸ್ ಆರು ಲಕ್ಷ ಐತೆ.
ಆರ್ ಲಕ್ಷ ಹೇಳ್ತಾರ್ರಿ. ಓಕೆ, ನೋಡ್ರಿ ಇಂಟೀರಿಯರ್. ಓಕೆ, ಸಿಕ್ಸ್ ಲ್ಯಾಕ್ ಮಟ್ಟ ಆಗ್ತೈತಿ, ಇನ್ನೂ ನೆಗೋಷಿಯಬಲ್ ಆಗ್ತೈತಿ.
ನೆಗೋಷಿಯಬಲ್ ಆಗ್ತದೆ.
ಓಕೆ, ಇಂಟೀರಿಯರ್ ಒಂದು ನೋಡ್ಬಿಡು ಅಂತ ನೋಡ್ರಿ. ಇಂಟೀರಿಯರ್ನು ಗುಡ್ ಕಂಡೀಷನ್ ಐತಿ. ಓಕೆ, ನಲ್ವತ್ತು ಸಾವಿರ ಆಗೈತೇನ್ರಿ? ಓಕೆ, ನೆಕ್ಸ್ಟ್ ರೀ.
ಎಂಟು ಮಾಡಲ್ ಇದೆ.
ಎರಡ್ ಸಾವಿರದ ಹದಿನೆಂಟು ಮಾಡಲ್ ರೀ, ಫಸ್ಟ್ ಓನರ್ ರೀ.
ಹದಿನೆಂಟು ಮಾಡಲ್, ಫಸ್ಟ್ ಓನರ್.
ಹಾ ರೀ, ನೋಡಿ ಸ್ನೇಹಿತರೆ, ಏನ್ ಎಂಟು ಇಪ್ಪತ್ತು ರೀ, ಇನ್ನೂ ಕಡಿಮೆ ಆಗ್ತೈತ್ರಿ.
ಪ್ರೈಸ್ ಎಂಟು ಇಪ್ಪತ್ತೆರಡು. ನೆಗೋಷಿಯಬಲ್.
ನೋಡಿ ಸ್ನೇಹಿತರೆ, ಇದು ಗುಡ್ ಕಂಡೀಷನ್ ಐತಿ ಸರಿ. ಇಂಟೀರಿಯರ್ ನೋಡಂತಡ್ರಿ. ನೋಡಿ ಸ್ನೇಹಿತರೆ, ಇಲ್ಲಿ ಇಂಟೀರಿಯರ್. ಓಕೆ ನೋಡ್ರಿ. ಓಕೆ, ನೆಕ್ಸ್ಟ್
ಲೋನ್ ಸ್ಪೆಷಾಲಿಟಿನೂ ಐತ್ರಿ ಸರ್.
ನೋಡಿ ಸ್ನೇಹಿತರೆ, ಲೋನು ಮಾಡಿಸ್ಕೊಡ್ತಾರಂತ ಅವ್ರು ನಿಮ್ಗೆ. ನೀವು ಬಂದ್ರಿ ಅಂದ್ರೆ ಡೌನ್ ಪೇಮೆಂಟ್ ಮಾಡಿ ಎಷ್ಟು ಲೋನ್ ಬೇಕಾಗಿದ್ದು ಮಾಡಿಸ್ಕೊಡ್ತಾರ, ಅನುಕೂಲನೂ ಐತಿ. ನೆಕ್ಸ್ಟ್ ರೀ, ನೆಕ್ಸ್ಟ್ ಇಷ್ಟು ಗಾಡಿ ಈಗ ಈ ವೀಕ್ನಾಗ ಇಷ್ಟು ಗಾಡಿ ಬಂದಾವ ಸ್ನೇಹಿತರೆ. ಇಲ್ಲೇ ಕಡೆ ಬರ್ರಿ ನೋಡ್ರಿ, ಇಷ್ಟು ಈ ವೀಕ್ ಒಳಗೆ ಇಷ್ಟು ಗಾಡಿ ಬಂದಾವ. ಮತ್ ಇನ್ನೂ ಬರ್ತಾ ಇರ್ತಾವಲ್ರಿ ಮುಂದಿನ ಇದ್ರೊಳಗೆ? ಮತ್ ಮುಂದ್ ಬರ್ತಾವ ಸ್ನೇಹಿತರೆ. ಬಂದು ಅಂದ್ರ ಅವ್ ಗಾಡಿಗಳ್ದ ನಾ ಹೇಳ್ತೇನೆ, ಇವ್ರ ನಂಬರ್ ಹಾಕಿರ್ತೀನಿ, ಫೋನ್ ಮಾಡ್ರಿ. ನಿಮ್ಗ ಕೈ ಎಟುಕುವಂತ ನಿಮ್ಗ ರೇಟ್ ಒಳಗ್ ನಿಮ್ಗೆ ಯಾವ್ದು ನಿಮ್ಗೆ ಅನುಕೂಲ ಆಗ್ತೈತಲ್ಲ ಅದ್ ತಗೋರಿ. ಎಲ್ಲ ಫಸ್ಟ್ ಓನರ್, ಎಲ್ಲೂ ಟಚ್ ಇಲ್ಲ, ಏನಿಲ್ಲ, ಆಕ್ಸಿಡೆಂಟ್ ಇಲ್ಲ, ಏನಿಲ್ಲ. ಜಬರ್ದಸ್ತ್ ಗಾಡಿಗಳು ಅದಾವ. ಬಂದ್ ಅನುಕೂಲ ಮಾಡ್ಕೊಂಡು ಹೋಗ್ರಿ ಸ್ನೇಹಿತರೆ. ನೋಡ್ರಿ ಹಲೋ ಸ್ನೇಹಿತರೆ, ಈಗ ನಾವ್ ಬಂದೇವಿ. ಇಲ್ಲಿ ನೋಡ್ರಿ, ಇಲ್ಲಿ Vinayak car, Vinayak buy and sale ಇದೈತ್ಲಾ ನೋಡ್ರಿ. ಈ ಕಡೆ ಧಾರವಾಡದಿಂದ ಬರೋದು, ಈ ಕಡೆ Hubli ಕಡೆ ಹೋಗೋದು, ಇಲ್ಲೇ ಬರ್ತೈತಿ. ಇವೆಲ್ಲ ನೋಡ್ರಿ, ಇವೇನದಾವಲ್ಲ ಎಲ್ಲ ಸೇಲ್ ಮಾಡೋ ಗಾಡಿಗಳು ನೋಡ್ರಿ ಇವೆಲ್ಲ.
ಕಸ್ಟಮರ್ ನೋಡಾಕ್ ಬಂದಾರ, ಬರ್ರಿ. ಏನ್ ರೇಟ್ ಒಳಗ ಐತಿ ನೋಡೋಣ, ಅದ್ರ ಪ್ರೈಸ್ ಕೇಳೋಣ. ಸ್ನೇಹಿತರೆ, ಇಲ್ಲಿ ನೋಡ್ರಿ. ಓಕೆ,
ನಮ್ಮಲ್ಲಿ ಕೂಡ ರೀ ಸರ್.
ಇವರಲ್ಲೇ ಕಾರ್ ಟ್ವೆಂಟಿ ಫೋರ್ ಮಾಹಿತಿ ಹೇಳ್ತಾರ ನೋಡ್ರಿ, ಹೇಳ್ರಿ.
ಕಾರ್ ಟ್ವೆಂಟಿ ಫೋರ್ ನೆಟ್ವರ್ಕ್ ಕೂಡ ಇದೆ ರೀ.
ಹಾ ರೀ.
ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಇದು ಮಾಡ್ತಾರೆ ಸರ್.
ಕಾರ್ ಟ್ವೆಂಟಿ ಫೋರ್ ನವ್ರದ್ದು ಟ್ಯಾಗ್ ಐತಿ ನಿಮ್ಮಲ್ಲಿ?
ಹಾಂ, ಆಯ್ತು.
ಅನ್ಕೂ ಅನುಕೂಲ ಮಾಡ್ಕೊಡ್ತೀರಿ?
ಅನುಕೂಲ ಮಾಡಿ.
ಸ್ನೇಹಿತರೆ, ಅವ್ರು ಕಾರ್ ಟ್ವೆಂಟಿ ಫೋರ್ ನವ್ರದ್ದು ಇವ್ರ ಜೋಡಿ ಟ್ಯಾಗ್ ಐತಂತ. ಬಂದು ನೀವು ಇಲ್ಲಿ ಹೆಚ್ಚಿನ ಮಾಹಿತಿಗೆ ಇವ್ರಿಗೆ ಸಂಪರ್ಕಿಸ್ರಿ. ಇಲ್ಲಿ ಅವ್ರು ಕಾರ್ ಟ್ವೆಂಟಿ ಫೋರ್ ನವ್ರು ಇಲ್ಲಿ ಇರ್ತಾರೆ ಯಾವಾಗಿದ್ರು. ಅವ್ರಿಗೆ ಬಂದು ಸಂಪರ್ಕಿಸಿದ್ರ ಅವ್ರ ಕಡೆನೂ ಕಾರ್ಗಳು ಏನದಾವಲ್ಲ ಅವ್ರನ್ನ ಇದನ್ನ ಮಾಡ್ತಾರೆ. Vinayak motors Hubli ನೋಡ್ರಿ ಇಲ್ಲಿ. ಇಲ್ಲೇ ಸರ್ ಇರ್ತಾರ. ಇಲ್ಲೇ ಸರ್ ಭೇಟಿಯಾಗಿ ಅವ್ರ ಏನೇನ್ ಹೇಳ್ತಾರ ಕೇಳಿ ಹೋಗೋಣ. ನಮಸ್ತೆ ಸರ್.
ಬರ್ರಿ, welcome.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು vinayak ಅಂತ ಹೇಳಿ.
ಹಾ ರೀ.
ಈ vinayak motors ಒಂದು ಐತಿ, vinayak cars ಒಂದು ಐತಿ.
ಹಾ ರೀ.
ಪ್ಲಸ್ cars twenty four franchise ಕೂಡ ನಾವು ತಗೊಂಡೇವಿ.
ಹಾ ರೀ.
ಆ, ಯಾರು ಬೈಕಲ್ಲಿ ಇದ್ರ ನಿಮ್ಗೆಲ್ಲ ಅನುಕೂಲ ಆಗೋಸ್ಕರ ಒಂದು ನಂಬರ್ ಐತಿ ಸರ್.
ಹಾ ರೀ.
ಆ ನಂಬರ್ ನೀವು ಸೇವ್ ಮಾಡ್ಕೊಂಡು ನಮ್ಮ ಹತ್ರ ಏನ್ ಸ್ಟಾಕ್ ಐತಿ, ಏನ್ ಸ್ಟಾಕ್ ಇಲ್ಲ, ನಿಮ್ಗೆ ಏನ್ ಪ್ರೈಸ್ ಐತಿ, ಎಲ್ಲಾ ಡೀಟೇಲ್ಸ್ ನಿಮ್ಗೆ ಒಂದ್ ನಂಬರ್ನಾಗ ನೀವು ಸಿಕ್ಬಿಡ್ತೈತ್ರಿ.
ಹಾ ರೀ. Yes sir.
ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಸರ್, ಒಂದು ನಾನು ನಂಬರ್ ಹೇಳ್ತೇನೆ, ನೈನ್ ನೈನ್ ಜೀರೋ.
ಹಾ ರೀ.
ನಾನು ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಹಾಕ್ತೇನೆ.
ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಸ್ಕ್ರೀನ್ನಾಗೂ ಬರ್ತೈತೆ ನೋಡ್ರಿ ಸ್ನೇಹಿತರ.
ಓಕೆ, ಸೊ ನೀವು ಮೊಬೈಲ್ ತೋರಿಸ್ಬಿಡ್ರಿ.
ಓಕೆ, ನಂಬರ್ ಹೇಳ್ಬಿಡ್ರಿ.
ಬೆಸ್ಟ್ ನಂಬರ್
ನಮ್ಮ ಇಲ್ಲಿ ಅವ್ರ ಫೋ ಇಲ್ಲಿ ನಾವ್ ಇಲ್ಲಿ ತೋರಿಸ್ತಾರ ನೋಡ್ರಿ ಅವ್ರ ನಂಬರ್ ಶೋ ಮಾಡ್ತಾರೆ.
ಈಗ ನೋಡಿ ಸರ್, Vinayak motors ಅಂತ ಈ ಟೈಪ್ ಸೇವ್ ಮಾಡ್ಕೊಂಡು ಆ, ಈ ಲಿಂಕ್ ಹೊಡೆದ್ ಬಿಟ್ರ ನಮ್ಮ ಹತ್ರ ಎಲ್ಲ ಸ್ಟಾಕ್ ಎಲ್ಲ ತೋರಿಸ್ಬಿಡ್ತೈತಿ.
ಹಾ ರೀ. ಓಕೆ ಓಕೆ
ಸೊ ಈ ಆಲ್ಟೋ ಏಟ್ ಹಂಡ್ರೆಡ್ ಬೇಕಾಗಿದೆ ಸರ್. ಈಗ ನೀವು ಆಲ್ಟೋ ಏಟ್ ಹಂಡ್ರೆಡ್ ಕ್ಲಿಕ್ ಮಾಡಿದ್ರೆ ಅಂತ ತಿಳ್ಕೊರಿ, ಅದ್ರ Price details, complete photos ಈ ಟೈಪ್ ಎಲ್ಲ ಬಂದ್ಬಿಡುತ್ತೆ ಸರ್ ನಿಮ್ಗೆ.
ಹಾ ರೀ. ಹಾ ರೀ. okay okay ಅದ್ರದ್ದು ಓಕೆ ಓಕೆ ಓಕೆ
ಆಮೇಲೆ ನೀವು ಯಾವ್ದೋ ರೀತಿ ನಮ್ ಫೋನ್ ಮಾಡೋದಾತು ಅಥವಾ ನೀವು ಫೋನ್ ಮಾಡಕ್ ಸಂಕೋಚ ಮಾಡ್ಕೊಳ್ಳೋದು ಅದು ತಪ್ಪಿಡ್ತೈತಿ.
ಕರೆಕ್ಟ್ ಅಂದ್ರೆ ಎಸ್ ಸರ್, ಎಸ್ ಸರ್, ಹಾ ರೀ.
ಏನಾಕೈತ್ರಿ, ನಿಮ್ಗೆ ಯಾವ್ದು ಅನುಕೂಲ ಐತಿ ಆ ಗಾಡಿ ಬೇಕಾ ಒಂದ್ಸತಿ ಬಿಟ್ಟು ಹತ್ತು ಸತಿ ಡೀಟೇಲ್ಸ್ ನೋಡ್ಕೋಬಹುದು.
Yes sir.
ಅದ್ ಅನುಕೂಲ ಆಗ್ಲಿ ಅಂತ ನಾವೆಲ್ಲ ಕಸ್ಟಮರಿಗೆ ಇದೊಂದು ಇದ್ ಮಾಡಿ ಮಾಡೇವಿ.
Yes sir.
ಇದ್ರ ಯೂಸ್ ಎಲ್ಲ ತಗೋಬೇಕಂತ ನಾ ಅನ್- ಅನ್- ಅನ್ಕೋತೇನೆ.
ನೋಡ್ ಸ್ನೇಹಿತರೆ, ಇಷ್ಟ ಅನುಕೂಲ ಮಾಡ್ಕೊಡ್ತಾರ ಅವ್ರು ನಿಮಗ. ನೀವು ಬಂದ ಅವ್ರು ಹೇಳಿದ್ರಲ್ಲ ಆ ಪ್ರಕಾರ ನೀವು ಫೋನ್ಯಾಗ ಸೇವ್ ಮಾಡ್ಕೊಂಡ್ ಆ ನಂಬರ್ ಲಿಂಕ್ ಕೊಡದ್ರಿ ಅಂದ್ರೆ ಈ ಅವ್ರ ಆಫೀಸ್ನಾಗ ಯಾವ್ಯಾವ ಗಾಡಿಗಳು ಅದಾವು, ಏನೇನಿಲ್ಲ ಎಲ್ಲಾ ನಿಮ್ಗೆ ಡೀಟೇಲ್ ಸಿಗ್ತೈತಿ. ಮತ್ತೆ ಅದ್ರದ್ದು ಏನು ಪ್ರತಿಯೊಂದು ಡೀಟೇಲ್ ಸಿಗ್ತೈತಿ. ಏನಾರ ಡೌಟ್ ಇದ್ರೆ ಅವ್ರಿಗೆ ಫೋನ್ ಮಾಡಿ ನೀವು ಕೇಳ್ಕೊಬಹುದು ಅದ್ರ ಮೇಲೆ.
ಅದ ನಂಬರ್ ನೀವು ಮಾತಾಡಿದ್ರೆ ತಿಳ್ಕೊರಿ ಸರ್, ಎನಿ ಟೈಮ್ ನೀವು ಫೋನ್ ಬಸ್ ನಿಮ್ಗೆ ಹೇಳ್ತಾರೆ ಸರ್.
Yes sir.
ಆಮೇಲೆ ಯಾವ ಗಾಡಿ ಐತಿ, ಯಾವ ಗಾಡಿ ಹೋಗೈತಿ ಒಳಗೆಲ್ಲ ಹೊಸ ಗಾಡಿ ಏನ್ ಬರ್ತಾವಲ್ಲ ಅದು ಅಪ್ಗ್ರೇಡ್ ಮಾಡ್ತೇವೆ. ಆ Seal ಅದು ಕೂಡ ನಾವು ತೆಗೆದ್ ಬಿಡ್ತೇವೆ ಸರ್.
Okay. Yes sir.
ಆಮೇಲೆ ನಮ್ ಕಡೆ ಸ್ಪೆಷಲಿ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಿಮ್ ಸಿಂಗಲ್ ಓನರ್ ಗಾಡಿ ಸಿಗ್ತಾವ್ರಿ.
ಹಾ ರೀ. Yes sir.
ಆಮೇಲೆ ಕಂಪ್ಲೀಟ್ ಹಿಸ್ಟ್ರಿ ಇದ್ದಿದ್ದು, ಯಾವ್ದೋ ರೀತಿ ನಿಮ್ ಮೇಜರ್ ಆಕ್ಸಿಡೆಂಟ್ ಯಾವ ಇರಂಗಿಲ್ಲ.
Yes sir. Yes sir.
Minor door touch up, bumper ಗಿಂಪರ್ ಇವೆಲ್ಲ ವೆರಿ ಕಾಮನ್ ಸರ್. ಯಾಕಂದ್ರೆ ಸಿಟಿ ದೊಡ್ಡದೈತಿ, ಈ ಟೈಪ್ ಎಲ್ಲ ಅದಂತೂ ಏನ್ ಪ್ರಾಬ್ಲಮ್ ಇಲ್ಲ.
ಹಾ ಹಾ ಆ ಥರ ಹಾ ರೀ. ಹಾ ರೀ.
ಅದ್ರ ಏನ್ ಸರ್, ಎಲ್ಲ ಸರ್ವಿಸ್ ರೆಕಾರ್ಡ್ ಸಿಗತ್ರಿ.
ಹಾ ರೀ.
ಆ, ನೀವು ತಗೊಂಡ್ರು ಮತ್ ನೆಕ್ಸ್ಟ್ ಯಾವಾಗ ಸರ್ವಿಸ್ ಮಾಡ್ಕೋಬೇಕು, ಅದ್ರ ಶೆಡ್ಯೂಲ್ ಇರ್ತೈತ್ರಿ.
Yes sir.
ಒಂದ್ ಲಕ್ಷಕ್ಕ ಈ ಸರ್ವಿಸ್ ಬರ್ತೈತಿ, ಮೇಜರ್ ಸರ್ವಿಸ್ ಬರ್ತೈತಿ, ಒಂದ್ Lakh ಹತ್ತು ಸಾವಿರಕ್ಕೆ ಮೈನರ್ ಸರ್ವಿಸ್ ಬರ್ತೈತಿ.
Yes sir. Yes sir.
ನಿಮ್ ಸರ್ವಿಸ್ ಮಾಡಕ್ ಒಂದ್ ಅನುಕೂಲ ಆಗ್ತೈತಿ, ನಾವೆಲ್ಲ ಸರ್ವಿಸ್ ಪ್ರೊವೈಡ್ ಮಾಡ್ತೇವೆ.
Yes sir.
ಆಮೇಲೆ ನಿಮ್ಗೆ ಏನಾದ್ರು ವೆಹಿಕಲ್ ನಮ್ ಪ್ರೈಸಿಗೆ ನಡೆಯುವಂಗಿದ್ರ ನಿಮ್ಮ ಹತ್ರ ಒಂದು ಹಾಫ್ ಅನ್ ಅವರ್ ವೆಹಿಕಲ್ ಕೊಡ್ತೇವೆ. ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಂಡು ವೆರಿಫಿಕೇಶನ್ ಮಾಡ್ಕೊಂಡು ಬರ್ಬೋದು ಸರ್.
Yes sir.
ಹಾ, ಆಮೇಲೆ ನಮ್ದು ಏನ್ ಸ್ಪೆಷಲ್ ಅಂತ ಹೇಳಿದ್ರೆ ಸರ್, ನಮ್ cars twenty four franchise ಐತಿ.
ಹಾ ಹಾ ಹಾ.
ಮ್ಯಾಕ್ಸಿಮಮ್ ಸರ್ ನಾವು ಫಿಲ್ಟರ್ ಮಾಡಿ ಗಾಡಿ ಇಡ್ತೀವಿ.
ಹಾ ಹಾ.
ಆಲ್ಮೋಸ್ಟ್ ಸಿಂಗಲ್ ಓನರ್, ಕಮ್ ಕಮ್ಮಿ ರನ್ನಿಂಗ್ ಆಗಿದ್ದು, ಆ, ಯಾವ್ದು ರೀತಿ ಕಂಪ್ಲೇಂಟ್ಸ್ ಇಲ್ಲಾರ್ದು ನೈಂಟಿ ನೈನ್ ಪರ್ಸೆಂಟ್ ನಾವು ಚೆಕ್ ಮಾಡಿರ್ತೇವೆ.
ಉತ್ತಮ ಕ್ವಾಲಿಟಿ. ಹಾ ರೀ.
ನಮ್ಗೆ ಎಲ್ಲಿ ಎಷ್ಟು ಸಾಧ್ಯ ಐತಿ ನಾವು ಅಷ್ಟು ಚೆಕ್ ಮಾಡಿರ್ತೇವೆ.
ಹಾ ರೀ. ಎಸ್ ಸರ್. ನೋಡಿ ಸ್ನೇಹಿತರೆ, ಇದೆಲ್ಲ ಆಫೀಸ್ ಮಾಡ್ಯಾರ ಇವ್ರು. ನೋಡಿ, ಹಿಂಗಾಗಿ ನೀವು ಇಲ್ಲಿ ಯಾವುದೇ ಡೌಟ್ ಇಲ್ಲದೆ ಇವ್ರಿಗೆ ಬಂದು ನೀವು ವಿಸಿಟ್ ಮಾಡ್ಬೋದು. ಮಾಡಿ ನಿಮ್ಗೆ ಯಾವ್ದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಏನ್ ಅಮೌಂಟ್ ಇರುತ್ತಲ್ಲ, ಅದ್ರ ಪ್ರಕಾರ ನೀವು ಕಾರ್ಗಳು ತಗೋಬಹುದು ಸ್ನೇಹಿತರೆ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಮಾತ್ರ ಉತ್ತಮ ಕ್ವಾಲಿಟಿ ಗಾಡಿಗಳು ಇವ್ರ ಕಡೆ ಸಿಗ್ತಾವ. ಒಂದ್ ಒಂದ್ಸಲ ಭೇಟಿ ಆಗ್ರಿ, ಫಿಸಿಕಲ್ ಭೇಟಿ ಆದ್ರೆ ನಡೀತದೆ, ಭೇಟಿ ಆಗ್ರಿ.
ಭೇಟಿ ಆಗಿ ಬರ್ರಿ ಸರ್, ಬರ್ರಿ.
ನೀವು ಎಲ್ಲಿಂದ ದೂರಿಂದ ಬರೋದಿದ್ರೆ ಒಂದ್ಸಲ ಫೋನ್ ಮಾಡಿ ಸ್ಟಾಕ್ ಎಲ್ಲ ನೋಡ್ಕೊಂಡು ಅವ್ರು ಹೇಳಿದ್ರಲ್ಲ, ಫೋನಿನ ಪ್ರಕಾರ ಆ್ಯಪ್ ಎಲ್ಲ ಹೇಳಿದ್ರಲ್ಲ, ಆ ಟೈಪ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಬಂದ್ ಭೇಟಿ ಆಗ್ರಿ. ಇದು ಎನಿ ಟೈಮ್ ಯಾವತ್ತು ಸುಟಿ ಇರ್ತದೆ ಸರ್ ಇದು?
ಸುಟಿ ಯಾವಾಗಿಲ್ಲ ಸರ್, ಕಂಟಿನ್ಯೂ.
ಕಂಟಿನ್ಯೂ. ಓಕೆ ಸ್ನೇಹಿತರೆ, ಕಂಟಿನ್ಯೂ ಇರ್ತೈತಿ.
ಬೆಳಿಗ್ಗೆ ಹತ್ತುವರೆಲಿ ಸ್ಟಾರ್ಟ್ ಆಕೈತಿ ಸರ್, ಏಳು ಗಂಟೆ ಕ್ಲೋಸ್ ಆಕೈತಿ.
ಓಕೆ ಸ್ನೇಹಿತರೆ ಸ್ನೇಹಿತರೆ ಈ ಈ ಟೈಮಿಗೆ ನೀವು ಬೇಕಾದಾಗ ಬಂದು ವಿಸಿಟ್ ಮಾಡಿದ್ರು ಅವ್ರು ನಿಮ್ಗೆ ಎಲ್ಲಾ ತರ ಅನುಕೂಲ ಮಾಡ್ಕೊಡ್ತಾರೆ. ಓಕೆ ಸ್ನೇಹಿತರೆ, thank you sir.
Thank you.
Thank you sir.